ವಿದ್ಯಾವಂತರೇ ಸುಳ್ಳು ಬುರುಕರಾದರೆ ವ್ಯವಸ್ಥೆಯ ಕತೆ ಏನು? ಅಧಿಕಾರಿಗಳೇ ಸತ್ಯದ ಸುತ್ತ ಸುಳ್ಳಿನ ಗೋಡೆಯನ್ನ ಕಟ್ಟಿದರೆ ಇಲಾಖೆಯ ಕತೆ ಏನು? ಆಡಿದ ಮಾತುಗಳೇ ಸುಳ್ಳೆಂದು ಹೇಳುವ ಕೀಳು ಮಟ್ಟಕ್ಕೆ ಇಳಿದ್ರ ಆ ಅಧಿಕಾರಿ. ಎಷ್ಟು ದಿನ ನಿಮಗೆ ಸುಳ್ಳು ಶ್ರೀರಕ್ಷೆಯಾಗಿರುತ್ತೆ? ಸಿಕ್ಕಿ ಹಾಕಿಕೊಂಡಾಗ ಹೇಳಿದ ಸತ್ಯ ಸುಳ್ಳು ಹೇಗಾಯಿತು? RFO ಸಾಹೇಬರ ಕ್ಷಣಕ್ಕೊಂದು ಬಣ್ಣದ ಮಾತುಗಳನ್ನು ಬಯಲು ಮಾಡುವ ಸಮಯ. ಬೆಲ್ಲದಂತ ಸುಳ್ಳು ನಿರೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ನೆಚ್ಚಿನ Krantinadu ವಾಹಿನಿಯಲ್ಲಿ.